ನೆಕ್ಸ್ಟ್ ಇಯರ್ ನಿಮಗೆ ಪ್ರೇಮಲೋಕ ರೆಡಿ. ಧೈರ್ಯವಾಗಿ ಬಂದು ನಿಂತ್ಕೋತೀನಿ. ಎಕ್ಸ್ಪೆರಿಮೆಂಟ್ ಅಲ್ಲ, ನಿಮಗೆ ಇಷ್ಟ ಆಗೋ ಸಿನಿಮಾನೇ ಮಾಡ್ತೀನಿ ನಾನು. ನನಗೆ ಇಷ್ಟ ಆಗೋ ಸಿನಿಮಾ ಅಲ್ಲ ಇದು, ನಿಮಗೆ ಇಷ್ಟ ಆಗೋ ಸಿನಿಮಾ. ಪ್ರತಿ ಕುಟುಂಬ, ಪ್ರತಿ ಮನೆಯಲ್ಲಿ ಒಬ್ಬೊಬ್ರು ಮೆಲುಕು ಹಾಕ್ಬೇಕು, ತಾಳ ಹಾಕ್ಬೇಕಿದು ಸಿನಿಮಾ. ಅದು ನಾನು ಮಾಡುವಂಥ ಸಿನಿಮಾ. ಕಡಿಮೆ ಹಾಡಿರಲ್ಲ, ಬರೀ ಒಂದು 20-25 ಹಾಡಿರುತ್ತೆ ಅಷ್ಟೇ. ಶುರು ತಾಳ ಹಾಕಿದ್ರೆ ಕೊನೆವರೆಗೂ ತಾಳ ಹಾಕ್ತಾನೆ ಆಚೆ ಬರ್ಬೇಕು ನೀವು. ಆ ಥರ ಒಂದು ಸಿನಿಮಾ ಮಾಡ್ಕೊಡ್ತೀನಿ ನಿಮಗೆ. ನನಗೆ ಸಿನಿಮಾ ಮಾಡೋದು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ. ನನ್ನನ್ನು ಇಲ್ಲಿ ಬಂದಾಗ ಜಮೀರ್ ಅಹಮದ್ ಆಗಲಿ, ನಮ್ಮ ಆನಂದ್ ಸಿಂಗ್ ಅವರಾಗಲಿ, ದಿವಾಕರ್ ಅವರಾಗಲಿ, ಯಾರು ಎಲ್ಲೂ ನಮಗೆ ಸಿಕ್ಕಿರಲ್ಲ. ಆದರೆ ನಮ್ಮನ್ನು ನೋಡಿದ ತಕ್ಷಣ ಪರಿಚಯ ಇರೋರು ಇವರು, ನಮ್ಮ ಸಂಬಂಧಿಕರು ಇವರು, ನಮ್ಮ ಜೊತೆ ಇರೋರು ಇವರು ಅಂತ ಕರೀತಾರಲ್ಲ ನಮ್ಮನ್ನ, ಅಷ್ಟೇ ಸಾಕು. ಇವಾಗ ನಿಮಗೂ ನನ್ನ ಪರಿಚಯ ಇಲ್ವಾ? ನಿಮ್ಮ ಜೊತೆಯಲ್ಲಿ ಹುಟ್ಟದೇ ಇರ್ಬೋದು, ಬಟ್ ಪರದೆಯಲ್ಲಿ ನಿಮ್ಮ ಜೊತೆಲೇ ಇದ್ದೀನಿ ನಾನು. ಅದು ತುಂಬ ಮುಖ್ಯ. ಈ ಸ್ನೇಹ, ಈ ಪ್ರೀತಿ ನನ್ನ ಮೇಲೆ ಹೀಗೆ ಇರಲಿ. ನಾನು ಎಷ್ಟು ದುಡ್ಡು ಹೋಗ್ಲಿ, ದುಡ್ಡು ಬರಲಿ, ಸಿನಿಮಾ ಬಿಟ್ಟರೆ ಬೇರೆ ಏನು ಮಾಡೋಕ್ಕೆ ಬರೋದು ಇಲ್ಲ, ಬೇರೆ ಮಾಡೋದು ಇಲ್ಲ ಅಂತ ಹೇಳ್ತಾ, ಈ ಜಮೀರ್ ಅಹಮದ್ ಅವರು ಯಾವಾಗಲೂ ಒಂದು ತಲೆಯಲ್ಲಿ ಇಟ್ಕೊಳ್ರಿ. ಅವ್ರು ಮಾತಾಡೋದು ಕೇಳಿಸಿದಿರಲ್ಲ ನಿಮಗೆ, ತದ್ಕ ಪುದ್ಕ ತದ್ಕ ಪುದ್ಕ ಅಂತ ಮಾತಾಡ್ತಾರೆ ಅಲ್ವಾ? ಬಟ್ ಆದರೆ ಅವ್ರು ಹೇಳೋದನ್ನ ಒಪ್ಪಿಸ್ತಾರೆ. ಏನು ಹೇಳ್ಬೇಕು ಅಂತಿದ್ದಾರೋ ಅದನ್ನ ಪಟ್ ಅಂತ ಬಿಡ್ತಾರೆ ಅವರು. ಸೊ ಭಾಷೆ ಎಲ್ಲ ಮುಖ್ಯ, ನಾನು ಹೇಳಿದ್ದು ಮುಖ್ಯ, ನಾನು ಹೇಳ್ಬೇಕಾಗಿದ್ದು ಮುಖ್ಯ. ನನಗೆ ಭಾಷೆ ಬರಲಿಲ್ಲ ಅಂತ ಒಳಗಿಟ್ಕೊಳ್ಳಿಲ್ಲ ಅವರು. ಮನಸ್ಫೂರ್ತಿ ಮಾಡ್ತಾರೆ, ಮನಸ್ಫೂರ್ತಿಯಿಂದ ಕೆಲಸ ಮಾಡ್ತಾರೆ. ಎಲ್ಲಿ ಸಿಕ್ಕಿದ್ರು, ಯಾವಾಗ ಸಿಕ್ಕಿದ್ರು ಇದೇ ಥರ ನಗ್ತಾರೆ. ಒಳ್ಳೆ ಗುಣ ಇದೆ, ಈ ಗುಣ ಹೀಗೆ ಇರಲಿ ಸರ್ ನಿಮ್ಮದು. ಸರ್, ನಿಮ್ಮ ಬಗ್ಗೆ ಮಾತಾಡ್ತಾರೆ, ಪೇಪರ್ ಓದ್ಕೊಂಡು ಟೈಮ್ ವೇಸ್ಟ್ ಮಾಡ್ತೀರಲ್ರಿ ನೀವು, ವೇಸ್ಟ್ ಆಯ್ತಲ್ರಿ ಭಾಷಣ ಮಾಡಿದ್ದು. ನೋಡಿ, ಅವ್ರ ಬಗ್ಗೆ ಮಾತಾಡಿದ್ರೆ ಹಿಂಗೆ ನಮ್ಮ ಮಾತುಗಳು ಬೆಲೆ ಇಲ್ಲ ಅಲ್ವಾ? ಕೇಳಿಸ್ಕೊಂಡ್ರಾ? ಓಕೆ, ಆಯ್ತು, ಚಲೋ ನಾವು ಮಾಡ್ತೀವಿ. ಓಕೆ, ಚಲೋ, ಎಲ್ಲ ಖುಷಿ ಆಯ್ತು ನಿಮ್ಮನ್ನು ನೋಡಿದ್ದು. ಮತ್ತೆ ಪ್ರೇಮಲೋಕ ಬಂದಾಗ ಮತ್ತೆ ನೆಕ್ಸ್ಟ್ ಉತ್ಸವಕ್ಕೆ ಬಂದು ನಿಮ್ಮನ್ನು ಭೇಟಿ ಮಾಡ್ತೀನಿ ರೀ ನಾನು.
ಇದು ಮಾನವೀಯ ಸಂದೇಶದ ಜನವಾಹಿನಿ.